ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ರಾಜ್ಯ ಹೆದ್ದಾರಿಗಳಲ್ಲಿ ಒಂದಾಗಿರುವ ಹೊಸಪೇಟೆ ಶಿವಮೊಗ್ಗ ರಾಜ್ಯ ಹೆದ್ದಾರಿಯ ಸ್ಥಿತಿ ಬರೀ ತಗ್ಗುಗುಂಡಿಯಿಂದ ಕೂಡಿದೆ. ಹರಪನಹಳ್ಳಿಯಿಂದ ಹರಿಹರದವರೆಗೆ ರಸ್ತೆ ಹದಗೆಟ್ಟಿದೆ. ಈ ಹದಗೆಟ್ಟಿರುವ ರಸ್ತೆಯಿಂದ ವಾಹನ ಸವಾರರು ಮತ್ತು ಪ್ರಯಾಣಿಕರು ಜೀವವನ್ನು ಕೈಯಲ್ಲಿ ಇಟ್ಟುಕೊಂಡು ಪ್ರಯಾಣಿಸುವ ಸ್ಥಿತಿ ಇದೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಏಕೆಂದರೆ ಪ್ರತಿ ವರ್ಷ ಈ ಸಮಸ್ಯೆ ಉದ್ಭವಿಸಿದಾಗ ಯಾರಾದರೂ ಸಾಮಾಜಿಕ ಕಳಕಳಿ ಇರುವ ಪ್ರಜ್ಞಾವಂತ ಯುವಕರು ಹೇಳಿದಾಗ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಈ ರಸ್ತೆಯ ಕಾಮಗಾರಿ ನಡೆಯುವ ಕಾಲಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ಆ ಕಾಮಗಾರಿಗಳಿಗೆ ತರ್ಪೆ ಸರಿಸಿ ಬಿಲ್ ಪಡೆಯುತ್ತಾರೆ. ಅಧಿಕಾರಿಗಳು ಗುತ್ತಿಗೆದಾರರ ಕಡೆಯಿಂದ ಕಮಿಷನ್ ಬಂದ್ರೆ ಸಾಕು ಎನ್ನುವ ರೀತಿ ವರ್ತಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ರಸ್ತೆ ಬದಿಯ ಜಂಗಲ್ ಕಟಿಂಗ್ ಪ್ಯಾಚ್ ವರ್ಕ್ ಕಾಮಗಾರಿ ಮಾಡಿ ಕೇವಲ ಆರು ತಿಂಗಳು ಕಳೆದಿಲ್ಲ, ಅದು ಹೇಗೆ ಇವರು ಕಾಮಗಾರಿ ಮಾಡಿರಬಹುದು ಎಂಬುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಾಮಗಾರಿಯು ನಡೆಯುವಾಗ ಎಸ್ಟಿಮೇಟ್ ಕಾಪಿ ಕೇಳಿದ್ರೆ ಮತ್ತು ಸ್ವಾಮಿ ಕಳಪೆ ಕಾಮಗಾರಿ ನಡೆಸಲು ಸಹಕಾರ ಮಾಡಬೇಡಿ, ಎಸ್ಟಿಮೇಟ್ ಪ್ರಕಾರ ಕಾಮಗಾರಿ ಮಾಡಿ ಎಂದು ಹೇಳಿದ್ರೆ ನಾವು ಈ ತಾಲೂಕಿನ ಸಗಣಿ ನೆಚ್ಚಿಕೊಂಡು ಬಂದಿಲ್ಲ ಎಂದು ಸಾಬೂಬು ನೀಡಿ ಆರೋಪ ಮಾಡುವ ಸಾರ್ವಜನಿಕ ವಲಯದಲ್ಲಿರುವ ಭಾರತದ ಪ್ರಜೆಗೆ ಉತ್ತರ ನೀಡುವ ಔದಾರ್ಯತೆ ಹೇಗಿದೆ ನೋಡಿ. ಕಾಮಗಾರಿಯ ಫೋಟೋಗಳನ್ನು ಅಧಿಕಾರಿಗಳಿಗೆ ಸಂದೇಶ ಮಾಡಿದ ಕೆಲವರಿಗೆ ನನಗೆ ಶಾಸಕರು ತುಂಬಾ ಆತ್ಮೀಯರು, ನೀವು ನನ್ನನ್ನು ಏನೂ ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು ಜನರಿಗೆ ಹೇಳುತ್ತಾ ಶಾಸಕರ ಹೆಸರಿಗೆ ಕಳಂಕ ತರುತ್ತಿರುವ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಪ್ರಕಾಶ್ ಗೌಡ ಪಾಟೀಲ್ಗೆ ಏನು ಹೇಳಬೇಕು ಎಂಬುದು ತಿಳಿಯದಾಗಿದೆ. ಹರಪನಹಳ್ಳಿಯಿಂದ ಹರಿಹರಕ್ಕೆ ತಲುಪಲು ಸುಮಾರು ನಲವತ್ತು ಕಿಲೋಮೀಟರ್ ದೂರ ಇರುವ ಪ್ರಯಾಣಕ್ಕೆ ತಗುಲುವ ಸಮಯ ನಲವತ್ತರಿಂದ ಐವತ್ತು ನಿಮಿಷಗಳು ಮಾತ್ರ. ಆದರೆ ಈ ರಸ್ತೆಯ ತಗ್ಗುಗುಂಡಿಗಳ ಕಾರುಬಾರಿನಿಂದಾಗಿ ಪ್ರಯಾಣಿಕರು ಮತ್ತು ಸಾರ್ವಜನಿಕರು ಹಾಗೂ ವಾಹನ ಸವಾರರು ಬರೀ ವಾಹನಗಳ ದಟ್ಟಣೆಯಿಂದ ಹರಪನಹಳ್ಳಿಯಿಂದ ಹರಿಹರಕ್ಕೆ ತಲುಪಲು ಸುಮಾರು ಒಂದೂವರೆ ಗಂಟೆ ಸಮಯ ತೆರಬೇಕಾಗಿದೆ. ಈ ರೀತಿಯ ರಸ್ತೆಯಿಂದ ಪ್ರಯಾಣಿಕರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ, ಶಾಲಾ ಕಾಲೇಜುಗಳಿಗೆ ಹಾಜರಾಗಲು ಕಷ್ಟಕರ ಪರಿಸ್ಥಿತಿ ಬಂದಿದೆ. ಸಂಬಂಧಪಟ್ಟ ಪಿಡಬ್ಲ್ಯೂಡಿ ಅಧಿಕಾರಿಗಳು ತಮ್ಮ ಗೂಟದ ವಾಹನದಲ್ಲಿ ಓಡಾಡುತ್ತಾ ಐಷಾರಾಮಿ ಜೀವನ ಸಾಗಿಸುತ್ತಿರುವವರಿಗೆ ಸಾಮಾನ್ಯ ವಾಹನ ಸವಾರರ, ಪ್ರಯಾಣಿಕರ ಪರಿಸ್ಥಿತಿ ಕಷ್ಟ ಹೇಗೆ ಗೊತ್ತಾಗಬೇಕು? ಇದನ್ನು ಕಂಡ್ರೂ ಕಾಣದಂತಿರುವ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಹಾಗೂ ಕುರುಡು ಸರ್ಕಾರಕ್ಕೆ ಏನೆನ್ನಬೇಕು ಎಂಬುದು ಒಂದು ತಿಳಿಯದಂತಾಗಿದೆ.
ಮುಂದುವರೆದು ಹೇಳೋದಾದ್ರೆ, ಹರಪನಹಳ್ಳಿಯ ಬಸ್ ನಿಲ್ದಾಣದಲ್ಲಿ ಆರಂಭವಾದ ತಗ್ಗು ಗುಂಡಿಗಳ ಕಾಟ ಆದಿ ಬಸವೇಶ್ವರ ದೇವಸ್ಥಾನ, ಅನಂತನಹಳ್ಳಿ ಗ್ರಾಮ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಆದರ್ಶ ವಿದ್ಯಾಲಯ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿಯುತ ಶಾಲೆ ಬಳಿ ನೀಲಗುಂದ ಕ್ರಾಸ್ ಆಸುಪಾಸು, ಜಿ ದಾದಾಪುರ, ಮಾಚಿಹಳ್ಳಿ ಕ್ರಾಸ್ ಆಸುಪಾಸು ಮತ್ತು ಚಿರಸ್ತಹಳ್ಳಿ ಗ್ರಾಮದ ಬಸವರಾಜಪ್ಪನ ಮನೆ ಮುಂಭಾಗದ ರಸ್ತೆ ಗುಂಡಿ ಅಂದ್ರೆ ವಾಹನ ಸವಾರರು ಅಪ್ಪಿತಪ್ಪಿ ಸ್ವಲ್ಪ ವೇಗವಾಗಿ ವಾಹನ ಓಡಿಸಿದ್ದೇ ಆದರೆ ಅಪಘಾತದಂತಹ ಅನಾಹುತ ಸಂಭವಿಸುವುದು ಕಟ್ಟಿಟ್ಟ ಬುತ್ತಿ. ಮುಂದೆ ಸಿಪಿಟಿ ಮೆಕ್ಕೆಜೋಳದ ಫ್ಯಾಕ್ಟರಿ ಬಳಿ ದೊಡ್ಡದಾದ ತಗ್ಗುಗುಂಡಿಗಳಿದ್ದು, ತದನಂತರವಾಗಿ ತೆಲಿಗಿ ಗ್ರಾಮದ ಕೆರೆ ಬಳಿ ಮತ್ತು ಕಟ್ರಾ ಆಗ್ರೋ ಬಯೋಕಾಮ್ ಚೆಂಡು ಹೂವಿನ ಫ್ಯಾಕ್ಟರಿ ಮತ್ತು ಕೆಇಬಿ ನಾಡ ಕಚೇರಿಯ ಬಳಿ ಮತ್ತು ದುಗ್ಗಾವತಿ, ಕರ್ಲಹಳ್ಳಿ, ಕುರುಬರಹಳ್ಳಿ ಮುಂತಾದ ಕಡೆ ರಸ್ತೆ ತಗ್ಗುಗುಂಡಿಗಳಿಂದ ಕೂಡಿ ರಸ್ತೆ ಹಾಳಾಗಿ ಪ್ರಯಾಣಿಕರು ಮತ್ತು ದ್ವಿಚಕ್ರ, ತ್ರಿಚಕ್ರ, ಕಾರು, ಬಸ್, ಭಾರೀ ವಾಹನಗಳ ಸವಾರರು ಪ್ರಾಣಭಯದ ವಾತಾವರಣದಲ್ಲಿ ವಾಹನ ಚಾಲನೆ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ತಗ್ಗುಗುಂಡಿಗಳಿಂದ ಕೂಡಿರುವುದನ್ನು ವೀಕ್ಷಿಸಿ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಪ್ರಯಾಣಿಕರ ಮತ್ತು ವಾಹನ ಸವಾರರಿಗೆ ಸಂಭವಿಸುವ ಅನಾಹುತವನ್ನು ತಪ್ಪಿಸಬೇಕೆಂಬುದು ಕರವೇ ತಾಲೂಕು ಅಧ್ಯಕ್ಷ ಜಿ ನಾಗರಾಜ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಇ ಅಂಜಿನಪ್ಪ, ಅಶೋಕ ಹಿಂದೂಸ್ತಾನಿ, ಪ್ರಕಾಶ ಡಾಲಿ ವೆಂಕಟೇಶ ಆಗ್ರಹಿಸಿದ್ದಾರೆ. ವರದಿ H Karim Nandibevur, K S News twenty four into seven.